ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ರೀಲ್ಸ್ ಇದ್ದು ರೀಲ್ಸ್ ಮಾಡಿದ್ವಿ, ಮಾಡೋದೆಲ್ಲ ಆತು. ಅಡ್ಗೆ ಅನ್ನ ಸಾರು ಮಾಡೈತ್ರಿ, ನೋಡೋಣ ಬರ್ರಿ. ಇವರೆಗೂ ಹೇಳ್ರಿ ಸೌಮ್ಯ.
ಹ್ಞೂ.
ನೋಡ್ರಿ ಹೆಂಗೆ ಬರ್ತಾಳೆ ಈಗ. ವಿಡಿಯೋ ಚಾಲೂ ಇಲ್ಲ ಬಾ.
ಚಾಲು ಮಾಡಿ ಹಂಗತ್ತೈತೆ ಎಲ್ಲ.
ಯಾವ ಚಾಲು ಮಾಡೀನಿ. ಏನೇನು ಅಡುಗೆ ಮಾಡಿ ತೋರ್ಸವ.
ನೋಡ್ರಿ, ಸಾಂಬಾರು, ನುಗ್ಗಿಕಾಯಿ ಸಾಂಬಾರು ಮಾಡೀನಿ.
ಇವತ್ತು ಸೌಮ್ಯನ ಮಾಡ್ಯಾವಡ್ರಿ.
ನುಗ್ಗಿಕಾಯಿ ಸಾಂಬಾರು ಮತ್ತು ಇದು ಯಾವ್ದು ಅಂತಾರಲ್ಲ ಮಮ್ಮಿ?
ತಿರ್ಸಲ್ಲಿ ಪಲ್ಯ.
ಹಾಂ, ತಿರ್ಸಲಿ ಪಲ್ಯ ರೀ.
ಇವತ್ತು ವೆರೈಟಿ ವೆರೈಟಿ ಊಟ ನೋಡ್ರಿ ನಮ್ಮ ಮನ್ಯಾಗ.
ಮತ್ತು ರೈಸ್. ರೈಸ್ ರೀ.
ಏನೇನಂತ ನೋಡಂಬರ್ರಿ.
ಆ.
ಅಪ್ಪಂತ್ಲಿ.
ಬಾಪ. ಅಯ್ಯ, ಏನದ?
ಬಾ ಬಾ ಬಾ.
ಸಾವ್ಕಾರ ಮನ್ಯಾಗ ಮೊನ್ನೆ ಹೋಳ್ಗೆ ಕೊಟ್ಟು ಕಳ್ಸಿದ್ರಲ್ಲ ನೀವು?
ಏನಪ್ಪ ಇದು ಬುತ್ತಿ? ಹ್ಞೂ.
ಇದು ಬುತ್ತಿ.
ಸಾವ್ಕಾರ ಮನ್ಯಾಗ ಮೊನ್ನೆ ಹೋಳ್ಗೆ ಕೊಟ್ಟು ಕಳ್ಸಿದ್ವಲ್ಲ, ಹಬ್ಬದ ದಿವಸ ಹೊಳ್ಳಿ ಬುತ್ತಿ ಮಾಡಿ ಕಳ್ಸ್ಯಾರ ನೋಡು.
ಹಾಂ ಹಾಂ ಹಾಂ.
ಅವ್ರು ಏನೇನು ಕೊಡ್ತಾರೆ ನೋಡಿ ಬುತ್ತಿ.
ಹೌದಾ ಮಮ್ಮಿ? ಮಂಚ ಮ್ಯಾಗ ಏನ?
ಹ್ಞೂ ಬೈ.
ಅಲ್ಲೇ ಹೊರಗೆ ಬಂದು ಬಿಚ್ಚೆ.
ಬರ್ರಿ. ಹಾಂ, ಎಲ್ಲ ಸೊಂಡ್ಗಿ ಎಲ್ಲ.
ಹ್ಞೂ ಹ್ಞೂ ಬರಲಾ ನಾನು?
ಹಾಂ, ಬಾ.
ಹಾಂ, ಬಾ.
ಅದನ್ನ ಭಾಳ ತೋರ್ಸಂಗಿಲ್ರಿ. ನೀ ಕುಂತ್ಕೊಂಬಿಡಮ್ಮ. ಅವಿ ಅವಿ ಅವಿ, ಕುಂತ್ಕ ಕುಂತ್ಕ.
ಅಂತ
ಹಾಂ, ರೆಡಿ.
ಏನ ಕಟ್ಕೈಸಿದ್ರು ನಮ್ಮ ಮಮ್ಮಿಯವ್ರ
ಇಷ್ಟಕ್ಕೊಂದ ಬುತ್ತಿ ಒಂದೈತೆ ನೋಡು.
ಜಗ್ಗಿ ಕೊಡ್ತಾರ ಅವರು.
ನೋಡಿಲ್ಲ.
ಬಿಚ್ಚ್ರಿ, ಇಬ್ಬರು ಬಿಚ್ಚ್ರಿ, ತಂದೆ ಮಗಳ.
ಮತ್ತೆ ಇನ್ನೊಂದು ಟಿಫನ್ ಆಗ.
ವಾವ್.
ಎರಡೆರಡು ಟಿಫನ್. ಇದೇನಪ್ಪ?
ಬಿಚ್ಚದು.
ಅದು ಜೋಳದ ನುಚ್ಚು.
ತಣ್ಣಗೈತೆ ನೋಡು.
ಅಲ್ಲೊಂದು ಚಮಚ ತಂಬ ಪುಟ್ಟ ಸಾರಿಂದ.
ಹ್ಮ್, ಗಮಾಸುತ್ತ
ಮುದ್ದೆ, ರಾಗಿ
ಓ,
ನೋಡು.
ಮುದ್ದೆ.
ರಾಗಿ ಮುದ್ದೆ, ವಾವ್. ಹಾಂ, ತಗೋ.
ಹ್ಮ್, ಸಾಂಬಾರು.
ಇದು ಕಾಳು.
ಕಾಳ ಸೂಪರ್ ಊಟ.
ಹ್ಮ್, ಗಮಾಸುತ್ತ ನೋಡಮ್ಮಿ. ನೋಡಿಲ್ಲ, ಘಮ ಘಮ.
ಸಾಂಬಾರು.
ಪಲ್ಯ ತಡಿ ತಡಿ, ಪಲ್ಯ ತೋರ್ಸು.
ಹ್ಮ್.
ಕಡ್ಲೆಕಾಳು.
ಕಾಳು.
ಕಡ್ಲಿ ಕಾಳು.
ಕಾಳು ಪಲ್ಯ.
ಇವು ಸಂಡಿಗೆ ಒಂದು ಬಿಚ್ಚಮ್ಮ.
ಹ್ಮ್. ಇದು ನೋಡು, ನುಚ್ಚು ಎಷ್ಟು ಘಮ ಅನ್ಸುತ್ತ
ನುಚ್ಚು ಎಷ್ಟು ಘಮ ಐತಿ. ಮೊದ್ಲು ಸ್ವಲ್ಪ ಕುಡಿತೀವಿ, ತಣ್ಣಗೈತದ.
ನೋಡಿ ಮಮ್ಮಿ ಇಲ್ಲ.
ಎಷ್ಟು ಮಸ್ತಾಗ್ಯ ನೋಡ್ರಿ.
ಸಂಡಿಗೆ.
ಹ್ಞೂ.
ಹ್ಮ್.
ಹ್ಮ್ ಈ ಬುತ್ತಿ ಊಟ ಮಾಡಕ ಎಲ್ಲಾರು ಬರ್ರಿ ನಮ್ಮ ಮನೆಗೆ.
ಎಲ್ಲಾರು ಬರ್ರಿ, ಊಟ ಮಾಡನ್ರ ರೀ.
ಹಾ.
ತಾಣಿ ನೀನು ಹೋಗಿ ತಾ.
ಕಾಳು ಸಾಂಬಾರ.
ನೋಡ್ರಿ ಎಷ್ಟೊಂದು ಊಟ. ಸ್ವಲ್ಪ ಫ್ಯಾನ್ ಹಚ್ಚೈತ್ರಿ, ಯಾಕಂತಂದ್ರೆ ಇದು ಇದು ನೋಡ್ರಿ ನುಚ್ಚು ತಣ್ಣಗೈತಲ್ಲ ರೀ, ಫ್ರಿಜ್ನಾಗಿಂದು ಇಟ್ಟಿರ್ತಾರೇನ.
ಹಾಂ, ಮಜ್ಜಿಗೆ ಇರ್ತಾವಲ್ಲ.
ಹ್ಞೂ ತುಪ್ಪ ತಂದ್ಯಾಮ.
ಹ್ಮ್.
ಹ್ಞೂ ಅಪ್ಪಗೆ ಬಡಿಸು.
ಹ್ಞೂ
ತುಪ್ಪ ಹಾಕು. ಇದು ಬರ್ತವ ಕತ್ಲ ಹಾಕು. ಹ್ಞೂ ಸಾಕು ಬಿಡು. ಕಾಳು ಹಚ್ಚ, ಸ್ವಲ್ಪ ಹಚ್ಚು.
ಹ್ಮ್.
ಹ್ಞೂ
ನಮ್ಮದು ಎಲ್ಲಿ ಅನ್ನದ ಋಣ ಇರುತ್ತೆ, ಎಲ್ಲಿದು ಊಟ ಮಾಡೋದಿರುತ್ತೆ, ಅದು ಸಿಗುತ್ತೆ ನೋಡ್ರಿ ನಮಗೆ.
ಹ್ಞೂ
ಹೌದಿಲ್ರಿ?
ಹ್ಞೂ
ಅವ್ರ ಮನೆಯಂದು ಊಟ ಮಾಡೋದು ಐತ್ರಿ ಅದು ನಮಗೆ,
ಹ್ಞೂ ಹೌದು.
ಅಲ್ಲ ರೀ?
ಹಾಂ, ಮತ್ತೆ ಅಲ್ಲಿದೆ ಐತಲ್ಲ.
ಹಾಂ, ನಮ್ದು ಒಂದು ಸ್ವಲ್ಪ ಕೆಂಪು ಚಟ್ನಿ ಹಚ್ಚ. ಹಾಂ, ಆ ಪ್ಲೇಟ್ನ ಕಿಡ್ ಪ್ಲೇಟ್ನ ಕಿಡ್.
ಹ್ಮ್.
ಹ್ಞೂ ಹಪ್ಳ ನೋಡ್ರಿ, ಹಪ್ಳನ ಕಳ್ಸ್ಯಾರ್ರಿ ಅವ್ರು. ನಾ ಮುದ್ದೆ ಮಾಡಿದಾಗ ಹಪ್ಳ ಮಾಡಂಗಿಲ್ಲ ರೀ, ಇದು ಕರಿಯಂಗಿಲ್ಲ ರೀ ನಾನು.
ಹ್ಮ್. ಹ್ಮ್.
ಹ್ಞೂ
ಹ್ಞೂ
ನೋಡು ಊಟ.
ಹೊಡಿಯಪ್ಪ,
ಮಮ್ಮಿ, ನುಚ್ಚು ಬಾರಾಗೈತೆ ಮಮ್ಮಿ.
ಚಲೋ ಆಗೈತೆ ಅಪ್ಪ. ನಿನ್ ತೋರ್ಸಂಗಿಲ್ಲಪ್ಪ, ಅದ್ರ ಬಟ್ಟೆ ಹಾಕ್ಯಂದಿಲ್ಲೇನು ತಟ್ ತೋರಿಸ್ಬಿಡ್ಲಾರಿ.
ಬಾರಾಗೈತೆ.
ನೋಡು ಹೆಂಗೆ ಕುಂತಾನ, ಸೀದಾ ಕುಂತ್ಕ.
ಆ ಬಟ್ಟೆ ಹಾಕ್ಯಂದನ, ಬಟ್ ಚಡ್ಡಿ ಬನಿನ ಅಷ್ಟು ಹಾಕ್ಯಂದ.
ಹ್ಮ್. ಹ್ಮ್.
ಹ್ಞೂ
ಕಾಳು ಊಟ ಮಾಡ್ರಿ ಕಾಳು. ನೋಡ್ರಿ ಫ್ರೆಂಡ್ಸ, ಈ ಅಡ್ಗೆ ಊಟ ಮಾಡಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ನೋಡ್ರಿ.
ಹ್ಮ್.
ಸಾಂಬಾರು ಸಾಂಬಾರು ಹೆಂಗಾಗೈತ್ರಿ?
ಏ ಮಸ್ತ್ ಮಾಡ್ತಾರೆ ಅವ್ರು.
ಅಡ್ಗೆ ಸೂಪರ್ ಮಾಡ್ತಾರೆ, ಹೌದಿಲ್ರಿ?
ಹ್ಞೂ
ನಾವು ಯಾವಾಗಲೂ ಊಟ ಮಾಡ್ತೀವ್ರಿ. ನಾವು ಏನು ಪುಣ್ಯ ಮಾಡೀವೋ ಗೊತ್ತಿಲ್ಲ, ಸಾವ್ಕಾರ ಮನೆಯಿಂದ ಅವ್ರ ಮನೆಯಿಂದ ನಾವು ಊಟ ಮಾಡಕ್ಕೆ. ಅವರು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಮಗೆ ದೇವ್ರಿದ್ದಂಗೆ ಅದಾರ ನೋಡ್ರಿ ಅವರು, ಹೌದಿಲ್ರಿ?
ಹ್ಮ್. ಸೂಪರ್.
ಹಾಂ.
ಹ್ಮ್.
ನಮಗಂತ್ರ ದೇವ್ರಿದ್ದಂಗೆ ರೀ ಅವರು. ಯಾವ ಜನ್ಮದಾಗ ಅವ್ರಿಗೆ ಅವರಿಗೆ ನಮ್ಮ ಯಜಮಾನ್ರ ಮಗ ಆಗಿ ಹುಟ್ಟಿದ್ರು ಗೊತ್ತಿಲ್ಲ, ಈ ಜನ್ಮದಾಗಂತ್ರ ಮಗನ್ಕಿನ್ನ ಹೆಚ್ಚಾಗಿ ನೋಡ್ಕೊಂತಾರೆ ರೀ ಅವ್ರು ನಮ್ಮ ಯಜಮಾನ್ರನ್ನ.
ಹ್ಮ್.
ಸುಳ್ಳ ಹೇಳಕತ್ತಿಲ್ಲ ರೀ ನಾನು, ಫೋನ್ಯಾಗಂತ ವೀಡಿಯೋದಾಗಂತ ನಾವು ನಾನು ಹೇಳಕತ್ತಿಲ್ಲ ರೀ, ಮನಸ್ಫೂರ್ತಿಯಾಗಿ.
ಅವ್ರು ರಿಯಲ್ ಆಗಿರೋದ ಹಂಗದಾರ.
ಆದರೆ ಮನಸ್ಫೂರ್ತಿಯಾಗಿ ನಾನು ಹೇಳ್ತ್ನ, ನಿಜಲ್ಲೂ ಅವರು ನಮ್ಗೆ ದೇವ್ರಿದ್ದಂಗೆ ಅದಾರ, ಹೌದಿಲ್ರಿ?
ಮೊನ್ನೆ ನಮ್ಮ ಯಜಮಾನ್ರು ಸ್ವಲ್ಪ ನಡ ನೋವು ಮಾಡ್ಕೊಂಡಿದ್ರಂತ್ರಿ. ಅವ್ರ ಮನ್ಯಾಗ ಎಷ್ಟು ಜೀವ ಮಾಡ್ಬೇಕ್ರಿ. ನಮ್ಮ ಯಜಮಾನ್ರು ಮನೆಗೆ ಬಂದು ಕಣ್ಣೀರು ತೆಗೆದ್ಬಿಟ್ರು ನೋಡ್ರಿ. ಕಣ್ಣೀರು ತೆಗೆದ್ಬಿಟ್ರು. ಯಾವ ಜನ್ಮದಾಗ ಏನು ನಾನು ಮಗ ಆಗಿ ಹುಟ್ಟಿದ್ನೇನಪ್ಪ, ಏನು ಪುಣ್ಯ ಪುಣ್ಯ ಮಾಡಿದ್ ನಾನು, ಅಷ್ಟು ಜೀವ ಮಾಡಿದ್ರು ನನಗೆ ಅವ್ರು, ಅಷ್ಟು ಜೀವ ಮಾಡ್ತಾರ ಅಂತಂದು ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನನಗಂತ್ರ. ಹೌದಿಲ್ರಿ?
ಹ್ಞೂ ಉಣಿಸ್ ಮಾಮ ನೋಡಿ, ರಾಗಿ ಮುದ್ದೆ
ಹಾಂ,
ಹ್ಮ್
ಸೂಪರ್ ಮಾಡಿರ್ತಾರೆ. ಸಿದ್ದು ತುಂಬ ಸ್ವಲ್ಪ
ಮಸ್ತ್ ಐತ್ ನೋಡ್ ಮಮ್ಮಿ.
ಚಲೋ ಐತಿ. ಅವ ಬ್ಯಾಡ ತಡ್ರಿ, ಇದನ್ನ ಕುಡಿಯಾಕತ್ತೇನವ.
ಭಾರಿ ಐತಿ.
ಸಾಂಬಾರು ಹೆಂಗೈತಿ ಸಾಂಬಾರು? ನಾನು ನೋಡಿ ಅನ್ಕಂಡ್ ನಾನು ಸೂಪರ್ ಆಗೈತೆ ಅಂತಂದು.
ಸಾಂಬಾರು ಪಲ್ಯ ಎಲ್ಲ ಸೂಪರ್.
ನೀನು ಸ್ವಲ್ಪ ಉಂಡ್ಬಿಡು.
ಹ್ಞೂ
ರಾಗಿ ಮುದ್ದೆ, ಸಾಂಬಾರು, ಕಡ್ಲೆಕಾಳು ಪಲ್ಯ.
ಹ್ಞೂ
ಊಟ ಮಾಡಾಕ ಎಲ್ಲಾರು ಬರ್ರಿ ನಮ್ಮನಿಗೆ.
ಒಟ್ಟು ನಮ್ಮ ಮನ್ಯಾಗ ಅಡುಗೆ ಮಾಡ್ಯಾರ.
ನಿಜ ಭಾಳ ಖುಷಿ ಆತು.
ಅವ್ರು ಅನ್ನ ಸಾರು ಮಾಡ್ಕೊಂಡು ಕುಂತಾರೆ, ಇವರು ಇಟ್ಟು ಕೊಟ್ಟು ಕಳ್ಸ್ಯಾರ.
ಹ್ಮ್
ನಾವು ಅನ್ನ ಸಾರು ಎಲ್ಲ ಮಾಡಿಬಿಟ್ಟಿವಿ ನಾವು, ನುಗ್ಗೆಕಾಯಿ ಸಾಂಬಾರು ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಊಟ ನೋಡ್ರಿ ನಮ್ಮ ಮನ್ಯಾಗ. ಅವರ ತಂದೆ ಮಗಳು ಊಟ ಮಾಡಾಕತ್ತಾರ್ರಿ. ನಮ್ಮ ಯಜಮಾನ್ರು ನನಗೆ ಒಂದು ದಿನ ಉಣ್ಸಂಗಿಲ್ಲ ರೀ ಹಂಗೆ ತುತ್ತು ಮಾಡಿ. ಒಟ್ಟು ಅವ್ರ ತಂದೆ ಮಕ್ಳು ಅಷ್ಟು ಜೀವ ರೀ, ಅಷ್ಟಿದ್ರಿ ಅವ್ರು.
ಹ್ಞೂ ಇದು
ಬೇಡ ಅಲ್ಲ ಅಲ್ಲಿ ಬಿಡು, ನಾನು ಅಂದಿಂದು ಬಾ ಉಣ್ಸೋದು ದೊಡ್ಡಗದಲ್ಲ ಅದು.
ಮೊನ್ನೆ ಉಣ್ಸಿದ್ನಿಲ್ ಬತ್ ನಿನಗಪ್ಪ.
ಹ್ಞೂ ಹೌದು, ಉಣಿಸಿದ್ದ. ನೀನು ಸ್ವಲ್ಪ ಹಾಕೊಳ್ಳ ತಡಿ. ಹ್ಞೂ, ಊಟ ಮಾಡಿರಿ ಎಲ್ಲರೂ, ಊಟ ಮಾಡಕ್ಕೆ ಬರ್ರಿ
ಬರ್ರಿ ನಮ್ಮನೆಗೆ.
ಈಗ ಸಿದ್ದು
ನೋಡ್ರಿ.
ಸಾಂಬಾರು ಮಸ್ತ್ ಐತಿ.
ಬಾ ಆ ನಾನು
ಊಟ ನೋಡಿ ಹೆಂಗೈತೆ. ಊಟ ಮಾಡ್ಬೇಕು.
ಹ್ಞೂ ಸೂಪರ್.
ಹೊರಗೋಗ.
ಮಾತಾಡ ಮಾತಾಡ ಪುಟ್ಟ.
ಮಾತಾಡ.
ನೋಡ್ರಿ ಫ್ರೆಂಡ್ಸ, ನಮ್ಮ ಅಪ್ಪಾಜಿ ಮೋಟ್ರ್ ಒಳಗೆ ಇಡಕತ್ತೀನಿ ರೀ.
ಹೊರಗಲ್ಲೇ ಹೊರಗೆ.
ಹೊರಗ
ನೀರ್ ಬರಕ್ತಾವ ಅಣ್ಣ.
ನೀರು ಬರಕತ್ತಾವ, ಹೊರಗಡಕತ್ತೈತಿ.
ಬರಕ್ತಾವಲ್ ಬಂದಾವ.
ಬಂದಾವು.
ಹ್ಞೂ ಬೇಡ ಬಿಡು.
ಸಾಕ ನೀನು ಸಾಕ.
ತಗೋ ಕುರಿ ಅಲ್ಲಿ ಬೇಡ.
ಏ ಇಲ್ಲಿ ಇಲ್ಲಿ ಟಿವಿ ಮುಂದ. ಅಲ್ಲ ಏನೇನ ಹುಡುಗ.
ಗೊತ್ತಾ?
ಸರಿ ತಗೋ.
ಹಾಂ.
ನೋಡ್ರಿ, ಈಗ ಸಿಂಟ್ಯಾಕ್ಸ್ ಹೆಚ್ಚೈತ್ರಿ, ಬಟನ್ ಹಾಕೈತ್ರಿ ಇಲ್ಲಿದು. ಹ್ಞೂ
ಅಪ್ಪನ್ ತೋರ್ಸ.
ಅಪ್ಪಾಜಿ ಇದ ನೋಡ್ರಿ.
ಕೆಳಗಿರ್ತ ಇಡಿ.
ಏ ನೀನು ತಾಳ್ದ ಸುಟ್ಟವ್ರಿ
ಹೌದು, ಮಾತಾಡ್ಕೊಂಡೆ ಪುಟ್ಟ.
ನೀರು ಬಂದವ್ ನೋಡ್ರಿ, ನೀರು ಬಂದವ್
ಹ್ಮ್
ಈ ಚಲ್ ಮಾಡ್ಯಾನಿಲ್ಲ.
ನೋಡ್ರಿ.
ಹ್ಮ್
ಅಪ್ಪಾಜಿ, ಇದು ಇದು ಬರತ್ನ್ಯಾಗ ಪಾಪ್ಕಾರ್ನ್ ತಗೊಂಬಾ, ಇದು ಒಂದು ರೀಲ್ಸ್ ಮಾಡ್ತೀವಿ.
ಹಾಂ ಹಾಂ ತೊಗೊಂಬರ್ತೀನಿ.
ಅದು ಬಂಡೆ ಸೋಡ ಬೊಗಣಿ ಇಟ್ಟು ರೀಲ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಆಯ್ತು. ಯಾವ್ದಪ್ಪ? ಹಾಂ,
ಅದ ಬೊಗಣಿ ಇಡೋದು ಬಂಡಿ ಸುಡೋದೈತ್ ನೋಡ ಅದು.
ಹಂಗೆ ಮಾಡ್ತೀರಾ?
ಅದೇ
ಪಾಪ್ಕಾರ್ನ್ ಮಾಡೋ ಪ್ಯಾಕೆಟ್ ಇರುತ್ತಲ್ಲಪ್ಪ ಅಂತ ತಗೊಂಬ.
ಹಾಂ, ಪ್ಯಾಕೆಟ್.
ಹ್ಮ್.
ಅಪ್ಪಾಜಿ ತಗೊಂಬ ಬರತ್ನ್ಯಾಗ ಏನ.
ಅದು ಹೆಂಗೆ ಮಾಡ್ತೀರಿ? ಅದೇ ಅಂತ ಹೆಸರು ಹೇಳಿ.
ನನ್ನ ಸೌಮ್ಯಕ್ಕನ್ ಕೇಳಿ ಹೇಳ್ತಾಳ.
ಏನು ಹುಚ್ಚು ಕರ್ ಮಾಡ್ತೀರಿ?
ನೀನೇ ಹೇಳ್ಬಿಡು ಪುಟ್ಟ, ಆಕೇನು ಹೇಳ್ತಾ.
ಹಾಂ, ಆಕಿನ ಕೇಳ.
ಹಾಂ, ತೊಗೊಂಬರ್ತೀನಿ ತಗೋ. ಸಂಜೆ ಸಂಜೆ ತೊಗೊಂಬರ್ಲ?
ಹಾಂ ಹಾಂ.
ಹ್ಞೂ.
ಎಲ್ಲಿ ಸಿ ಎಲ್ಲಿ ಸಿಗ್ತಾವ ಅವು?
ಅದಕ್ಕೆ ಕೆ ಮಾರ್ಕೆಟಿಗೆ ಹೋಗ್ಬೇಕು ಅವಕ್ಕೆ, ಹೌದಲ್ಲ?
ಕೆ ಮಾರ್ ಕೆ ಮಾರ್.
ಹ್ಮ್
ಹಾಂ
ಕೆ ಮಾರ್ಕೆಟಿಗೆ ಹೋಗಿ ತೊಗೊಂಬರ್ತೀನಿ.
ಕೆಮಾರ್ಟ್ನಾಗ ಸಿಗ್ತಾವ ನೋಡು.
ಸಿಂಟ್ಯಾಕ್ಸ್ ಹಚ್ಚಿ ನೋಡ, ನೋಡಿ ಊಟ ಮಾಡಿ ನೋಡ್ರಿ. ಹಾಂ, ಬರ್ತೀನಿ.
ಹಾ ಹಾ.
ರೊಕ್ಕ ನೋಡ ಅಂದಿಲ್ಲ.
ಹಾಂ, ಇಟ್ಟೈತಾಳಪ್ಪ, ಇಟ್ಟೈತಾಳ.
ಹಾ ಹಾ.
ಏನಂದ್ಲು? ನಮ್ಮ ಅಪ್ಪಾಜಿಯವ್ರ ಕೆಲ್ಸಕ್ಕೆ ಹೊಂಟ್ರಿ ನೋಡ್ರಿ ಅಂತಂದ ಅನ್ನ.
ನಮ್ಮ ಅಪ್ಪಾಜಿ ನಮ್ಮ ಅಪ್ಪಾಜಿನಾರು ಕೆಲ್ಸಕ್ಕೆ ಹೊಂಟಾರ ನೋಡ್ರಿ.
ಅದಕ್ಕೂ ನಾಳೆ ಸಿಗ್ತಾವ ಪುಟ್ಟ. ನಾಳೆಗೆ ಅಪ್ಪಾಜಿ ಬಾಯ್ ಅನ್ನ.
ಅಪ್ಪಾಜಿ ಬಾಯ್.
ಆತೇನ?
ಬರ್ರಿ, ಒಳಗೆ ಹೋಗಮ್ರಿ.
ನೀರ್ ಬಂದಾರೆ ತುಂಬಿಸ್ಬೇಕನ್ನ.
ಇಲ್ಲೇ ನೀರು ಬಂದವ್ರಿ, ಇಲ್ಲೆಲ್ಲ ತುಂಬಿಸ್ಬೇಕು ನೋಡ್ರಿ. ಇನ್ನೂ ಒಂದು ತೆಗೆದಿಟ್ಟಿಲ್ರಿ.
ಬಾಳ ಕೆಲಸ ಐತ್ರಿ ಈಗ.
ಭಾಳ ಕೆಲಸ ಐತ್ರಿ. ಒಂದು ಡಬ್ಬಿನ ತುಂಬಿಸಿಡ್ಬೇಕ್ರಿ. ಮತ್ತು ಇಲ್ಲಿನ ಪುಟ್ಟಿ ಕೊಡ ಅಂತ ಅಲ್ಲಿ ತುಂಬಿಸಿಡ್ಬೇಕ್ರಿ.
ಎಲ್ಲ ವಸ್ತು ನಮ್ಮ ಮಮ್ಮಿ ಕೊಡ್ತಾರೆ ಒಂಬತ್ತ.
ಹ್ಞೂ. ಇಲ್ಲೇನ ಸೊಮ್ಯಾಕನಾರ ಮಜ್ಜಿಗೆ ಕುಡ್ಕಂತ ಅದ ಏನಂತ ಹಪ್ಪಳ ತಿನ್ಕಂತ ಕುಂತಾರ ನೋಡ್ರಿ ಇಲ್ಲಿ. ಸೊಮ್ಯಕ್ಕ.
ಹ್ಮ್ ಆಯ್ ಹೋಗ್ತೀನಿ. ಹೋಗ್ಲಾ?
ಏ, ಹೋಗಲ್ಲ ನೋಡ ನಾನು.
ಹೋಗಂದೆ.
ಹೋಗೋದಿಲ್ಲ.
ಮಮ್ಮಿ ನಿನ್ ಮಗ್ಗಳ.
ಜಬರ್ಸ್ ಮಾಡೋದು ಯಾವಾಗ?
ಎಲ್ಲಿ ವಿಡಿಯೋ ಮಾಡಿದ್ನಾನ ಆಯ್ತು.
ಮತ್ತೆ ಅವು
ಹೋಗಲತ್ತಾಗ.
ಹೋಗೋದಿಲ್ಲ.
ಹೇಳ್ಬಿಡು, ಮತ್ತೆ ಅವನು ಕಲ್ಕಲ್ಲಿ. ಸಾಪಡುಗೊಂಡೆ ಬೈದ.
ಮಜ್ಜಿಗೆ ಕೊಡು ನನಗೂ ಇಲ್ಲಿ.
ಊರು
ಹಾ, ಅವ್ರು ಕಳಿಸಿದ್ದ ಎಷ್ಟು ನೋಡಲ್ಲ ಮಮ್ಮಿ ಜಗ್ಗಿ.
ಹ್ಮ್.
ಹ್ಮ್, ಕುಡಿ ಕುಡಿ ಕುಡಿ.
ಇನ್ನು ಅಷ್ಟು ಸಾಮ್ ಅಲ್ಲ, ಅಷ್ಟು ಸಾಮಾನು ತಿಕ್ಕದು.
ಹಾ.
ಸಿದ್ದು ಫೋನ್ ಮೇಲೆ ಸಾಕು, ಬಂದ್ ಮಾಡ್ಬಿಡು ಸಾಕು.